ಇದೊಂದು ಕರುಣಾಜನಕ ಕತೆ. ಬರೋಬ್ಬರಿ 11 ಜನ ಆಕ್ಸಿಡೆಂಟ್ ಅಲ್ಲಿ ಮೃತಪಟ್ಟಂತೆ. ಹಾಗೆ ಆ 11 ಜನದಲ್ಲಿ ಇವರ ಕುಟುಂಬದವರು, ಹೆಂಡತಿ, ಮಕ್ಕಳು ಎಲ್ಲರೂ ಕೂಡ ತೀರೋದ್ರಂತೆ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಇದೊಂದು ಕರುಣಾಜನಕ ಕತೆ. ಬರೋಬ್ಬರಿ 11 ಜನ ಆಕ್ಸಿಡೆಂಟ್ ಅಲ್ಲಿ ಮೃತಪಟ್ಟಂತೆ. ಹಾಗೆ ಆ 11 ಜನದಲ್ಲಿ ಇವರ ಕುಟುಂಬದವರು, ಹೆಂಡತಿ, ಮಕ್ಕಳು ಎಲ್ಲರೂ ಕೂಡ ತೀರೋದ್ರಂತೆ. ಸೊ ನನಗೆ ಗೊತ್ತಿಲ್ಲ ಇದು ಸತ್ಯನಾ ಸುಳ್ಳ ಅಂತ, ಬಟ್ ಆದ್ರೆ ಇವ್ರು ಹೇಳ್ತಿದ್ದಾರೆ ಹಂಗಂತ. ಸೊ ದಯವಿಟ್ಟು ಈ ವಿಡಿಯೋನ ನೋಡಿ. ನಮಸ್ಕಾರ, ನಿಮ್ಮ ಹೆಸರೇನು?
ಹಂಗೆ ಹಾಂ. ಕೃಷ್ಣಮೂರ್ತಿ.
ಕೃಷ್ಣಮೂರ್ತಿ ಅಂತ. ಸೊ ಇವರು ಕೆಲವು ತಿಂಗಳುಗಳ ಹಿಂದೆ ಬಸ್ ಸ್ಟಾಪ್ಗಳಲ್ಲಿ, ಫುಟ್ಪಾತ್ಗಳಲ್ಲಿ ಮಲ್ಕೊಳ್ತಾ ಜೀವನ ಮಾಡೋದಕ್ಕೆ ತುಂಬಾ ಕಷ್ಟ ಪಡ್ತಿರ್ತಾರೆ. ಯಾಕಂದ್ರೆ ಓಡಾಡೋದಕ್ಕಾಗೋದಿಲ್ಲ ಅವ್ರಿಗೆ, ಕಾಲೆಲ್ಲ ಕಂಪ್ಲೀಟ್ ಆಗಿ ಸ್ಟಕ್ ಆಗ್ಬಿಟ್ಟಿದೆ.
ಕಾಲು
ಹಂಗಾಗಿ ಓಡಾಡೋದಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ಇಲ್ಲಿ ಭಿಕ್ಷಾಟನೆ ಮಾಡ್ತಾ ಬೀದಿಗಳಲ್ಲಿ ಮಲಗೋದು, ಅಂಗಡಿಗಳ ಹತ್ರ ಮಲಗೋದು, ಈ ರೀತಿ ಕೆಲಸವನ್ನ ಮಾಡ್ತಿರ್ತಾರೆ. ಸೊ ಮಾದನಾಯಕನಲ್ಲಿ ಪೊಲೀಸ್ ವ್ಯಾಪ್ತಿಯಲ್ಲಿ ಮಲಗ್ತಾ ಇರುವಾಗ ಅವರು ಸ್ಟೇಷನ್ಗೆ ಮಾಹಿತಿ ಕೊಟ್ಟು ಜನಸ್ನೇಹಿ ಆಶ್ರಮಕ್ಕೆ ಅವ್ರನ್ನ ಕಳಿಸ್ಕೊಟ್ಟಿರ್ತಾರೆ. ಸರ್, ನಿಮ್ಮ ಊರು ಯಾವ್ದು?
ಊರೇ ಗೊತ್ತಿಲ್ಲ ಸರ್, ಊರೇ ಗೊತ್ತಿಲ್ಲ ಯಾವುದು ಅಂತ.
ಜೋರಾಗಿ ಮಾತಾಡಿ. ಊರೇ ಗೊತ್ತಿಲ್ಲ. ಹೆಂಡತಿ ಮಕ್ಳು?
ಅವರೆಲ್ಲ ತಿಪ್ಕೊಂಡಳ್ಳಿ ಹತ್ರ ಯಾವುದೋ ಊರು.
ಹಾ, ತಿಪ್ಪನಹಳ್ಳಿ ಹತ್ರ ಊರು. ಹೆಂಡತಿ ಮಕ್ಳು ಎಲ್ಲಿದ್ದಾರೆ?
ಹಾಂ, ಇಲ್ಲ, ಅದು ತೀರ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ ಸರ್.
ಹಾ ಹಾ, ಹೆಂಗ್ ತೀರೋದ್ರು?
ಅದೇ accident sir, bus tempo traveller upset ಆಯ್ತು.
ಹಾ, ಒಂದ್ ನಿಮಿಷ ಒಂದ್ ನಿಮಿಷ. ಅಂದ್ರೆ ಹೆಂಡತಿ ಮಕ್ಳು ಇಲ್ಲ.
ಇಲ್ಲ, ಯಾರು ಅವ್ರು ತೀರ್ಕೊಂಬಿಟ್ರು ಸರ್. TT upset ಆಯ್ತಲ್ಲ, ಬೆಳ್ಳೂರು ಕ್ರಾಸ್.
TT upset ಆಯ್ತಾ? ಎಲ್ಲಿ? ಬೆಳ್ಳೂರು ಕ್ರಾಸ್ ಹತ್ರ TT upset. ಎಷ್ಟನೇ ವರ್ಷದಲ್ಲಿ?
ಅದೇ 80 ಅದು ನೋಟ್ ಬ್ಯಾನ್ ಮಾಡಿದ್ರಲ್ಲ ಆ ವರ್ಷ.
ಹಾ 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 ಹಾ. ಎಷ್ಟ್ ಜನ ತೀರೋದ್ರು ಅದ್ರಲ್ಲಿ?
11 ಜನ
11 ಜನ. ಎಲ್ಲಿಗೆ ಹೋಗಿದ್ರು?
ಎಲ್ಲ ಅವರು ರೌಂಡ್ ಟ್ರಿಪ್ಪು. ನನ್ನ ಬಾಮೈದನ ಮದುವೆ ಆಗಿತ್ತು, ಹೋಗಿದ್ರೆಲ್ಲ.
ಹಾ ಹಾ
ಅವನು ಹಬ್ಬ ಮಾತ್ರ ಬರ್ತಾ ಇದ್ದ ಹಿಂದೆ.
ಹಾ. ಎಷ್ಟ್ ಜನ? 11 ಜನನೂ ತೀರೋಗ್ಬಿಟ್ರು ಅದ್ರಲ್ಲಿ.
ಗಾಡೀಲಿದ್ದವರು 11 ಜನ, ಡ್ರೈವರು ಸಮೇತ.
ಡ್ರೈವರ್ ಸಮೇತ 11 ಜನನೂ ತೀರೋದ್ರು.
ಹ್ಞೂ,
ಅದ್ರಲ್ಲಿ ಎಷ್ಟ್ ಜನ ನಿಮ್ಮನೆಯವರು?
ನಮ್ಮನೆಯವರು, ನನ್ನ ಹೆಂಡತಿ, ಮಕ್ಕಳು,
ಬರೋಬ್ಬರಿ 11 ಜನನು ಕೂಡ TTಲಿದ್ದವರು ಮರಣ ಹೊಲ್ತಾರೆ, ಅಂದ್ರೆ ಆಕ್ಸಿಡೆಂಟ್ ಆಗಿ ತೀರೋಗ್ತಾರೆ. ಸೊ ಅದರಲ್ಲಿ ನಿಮ್ಮ ಕುಟುಂಬಸ್ಥರು ಎಷ್ಟು ಜನ?
ನನ್ನ ಬಾಮ ಇದ್ದಿರು, ನನ್ನ ಹೆಂಡತಿ ಅಣ್ಣಂದರು.
ಹಾ ಹಾ, ಎಲ್ಲರೂ.
ಹ್ಞೂ, ಅವ್ರ ಮಕ್ಕಳು ಇಬ್ಬರು ಹೇಳಿದ್ನಲ್ಲ ಸರ್.
ನಿಮ್ಮ ಮಕ್ಳು? ಗಂಡ್ ಮಕ್ಳ ಹೆಣ್ಮಕ್ಳ?
ಒಂದು ಹೆಣ್ಣು ಒಂದು ಗಂಡು.
ಅದ್ರಾಗ TT ಎಲ್ಲ ಇದ್ರು, ಅವರು ತೀರೋದ್ರ?
TTಲೇ ಇದ್ದರು. ಹೌದು, ಅನಿಮೇಷನ್ ಮಾಡ್ತಿದ್ಲು ಮಗ, ಅನಿಮೇಷನ್ನು.
ಹಾ ಹಾ.
ಮಗಳು ಫ್ಯಾಷನ್ ಡಿಸೈನ್ ಮಾಡ್ತಿದ್ಲು, ಚೆನ್ನಾಗೇ ಓದ್ತಿದ್ಲು.
ನೀವು ಏನ್ ಮಾಡಿದ್ದೀರಾ ಸರ್?
ನಾನು SSLC ಮಾಡಿದ್ದೆ.
ಏನ್ ಕೆಲಸ ಮಾಡ್ತಿದ್ದೀರಾ?
ಇಲ್ಲಿ ಟರ್ಬನ್ ಸ್ಟಾರ್ ಅಂತ ಒಂದು ಒಳ್ಳೆ ಕಂಪ್ನಿ, ಮಂಚೂರು ಇದು ಮಾಚೋಳ್ಳಿಯಲ್ಲಿ.
ಹ್ಮ್ ಹಾ.
ಅಲ್ಲಿ ಇದು ಸ್ಟೋರ್ ಕೀಪರ್ ಆಗಿದ್ದೆ.
ರೈಟಿಂಗ್ ಎಲ್ಲ ಬರುತ್ತೆ ನಿಮ್ಗೆ?
ಬರ್ತಾಯಿತ್ತು.
ಹಾ.
ಈಗೆಲ್ಲ ಮರ್ತು, ಬಟ್ ಹೆಂಗೆ ಹೆಂಗಂದ್ರೆ ನಂಗೆ ಹೋಗುತ್ತೆ. ಆಮೇಲೆ
ಮತ್ತೆ ಯಾಕೆ ಬೀದಿಗೆ ಬಂದ್ರಿ? ಕೆಲ್ಸದಲ್ಲಿ ಇದ್ರಲ್ಲ.
ಅವರು ಆಕ್ಸಿಡೆಂಟ್ ಆಯಿತು ಸರ್.
ಹಾ.
ನಮ್ಮ ಮನೆಯವ್ರಿಗೆಲ್ಲ ಆದಮೇಲೆ ಆಕ್ಸಿಡೆಂಟು ನನಗಾಯಿತು.
ಹಾ.
ಅವ್ರು ಆಕ್ಸಿಡೆಂಟ್ ಆದಮೇಲೆ ಇನ್ನು ಮೊದ್ಲಂಗೆ ನಿನ್ನ ಕೆಲಸ, ಗುಜರಾತ್ನವರು, ಅವ್ರ ಕ್ಯಾಲ್ಕುಲೇಟ್ ಜಾಸ್ತಿ, ರಿಸೈನ್ ಮಾಡಿಬಿಡಪ್ಪ, ನೀನು ಮೊದ್ಲಂಗೆ ಕೆಲಸ ಮಾಡೋಕ್ಕಾಗಲ್ಲ ಹೋಗು ಅಂದ್ಬಿಟ್ರು.
ಹಾ. ಹಾ. ಹ್ಮ್. ಎಷ್ಟು ವರ್ಷಗಳ ಕಾಲ ಬೀದಿಯಲ್ಲಿ ಮಲಗ್ತಾ ಇದ್ದೀರಾ?
ಆಗಲೇ 4-5 ನನಗೆ ಆಕ್ಸಿಡೆಂಟ್ ಆದಾಗಿನ
5 ವರ್ಷದಿಂದ ಬೀದಿಯಲ್ಲೇ ಮಲಗ್ತಾ ಇದ್ದೀರಾ. ಊಟ ತಿಂಡಿಗೆಲ್ಲ
ಎಲ್ಲ ಸಿಕ್ಕುತ್ತಾ, ಅಲ್ಲಿ ಸಿಗಲಿಲ್ಲ ಅಂದರೆ ಇಲ್ಲ.
ಕಷ್ಟ ಆಗಲ್ವಣ್ಣ ದುಡ್ಕೊಂಡ್ ತಿಂತಂದ್ರು ಭಿಕ್ಷೆ ಬಿಡಕ್ಕೆ?
ಭಿಕ್ಷೆ ಅಂತೂ ಕೇಳಲಿಲ್ಲ ಎಲ್ಲೋ.
ಹ್ಮ್.
ಕೆಲವು ಸ್ನೇಹಿತರು ನಮ್ಮನ್ನು ಮೊದಲು ಚೆನ್ನಾಗಿದ್ದಾಗ ನೋಡಿದ್ದವರು ಬಂದು ಹೆಲ್ಪ್ ಮಾಡಿಬಿಟ್ಟು ಹೋಗೋರು, ತಗೋ ಊಟ ಮಾಡೋಗು, ಇಲ್ಲ ಊಟ ತಂದು ಕೊಡೋಗು.
ಹ್ಮ್. ಈಗ ಹೆಂಡತಿ ಮಕ್ಳು ಘಟನೆಯಲ್ಲಿ ತೀರೋದ್ರಲ್ಲ, ನಿಮ್ಗೆ ಎಷ್ಟು ಬೇಜಾರಾಯ್ತು?
ಸರ್ ಅದು ಹೆಂಗೆ ಹೇಳಲಿ ನಾನು,
ಹ್ಮ್.
ಮರ್ತಂಗೆ ಜ್ಞಾಪಿಸ್ಕೊಳ್ಳೋಕೆ ಹೋಗಲ್ಲ, ಸುಮ್ಮನೆ ಸತ್ತಂಗೆ ಆಗ್ಬಿಡು, ನಾವೇ ಸತ್ತಂಗೆ. ಏನು ಮಾಡ್ತೀರ ಜ್ಞಾಪಿಸ್ಕೊಂಡು ಏನು ಸಾಧನೆ ಮಾಡ್ತೀರ? ನಾನು ಅದಕ್ಕೆ ಏನ್ತ್ರ ಮೇಲೂ ಆಸೆ ಇಲ್ಲ. ಹೋದ್ರೆ ಇವತ್ತೇ ಪ್ರಾಣ ಹೋಗಲಿ, ಏನು ಆಸೆ ಇಲ್ಲ
ಬಾಳಿ ಬದುಕಿದವರು
ಖಂಡಿತವಾಗಿ ಸರ್.
ಇವತ್ತು ಈ ಪರಿಸ್ಥಿತಿ ಕಾರಣ ಏನು ಸರ್?
ಗೊತ್ತಿಲ್ಲ ಏನು ಇದ್ದಕ್ಕಿದ್ದ ವಿಧಿ, ಇದ್ದಕ್ಕಿದ್ದಂಗೆ ಚೇಂಜ್ ಲೈಫು.
ವಿಧಿ.
ಮತ್ತು ನಂದು ಇನ್ನೊಂದು ಸತ್ಯ ಹೇಳ್ಬಿಡ್ತೀನಿ. ಇದು ನಂದು ಸೆಟ್ಲ್ಮೆಂಟ್ ಮಾಡಿದ್ರಲ್ಲ ಕಂಪ್ನೀಲಿ, ಯಾರೋ ಒಬ್ಬ ಜೊತೇಲಿ ಹಿಂಗೆ ಓಡಾಡ್ಕೊಂಡಿದ್ದ, ನಿಯತ್ತಾಗ ಅವನೇ ಹೆಲ್ಪ್ ಮಾಡ್ತಾನೆ ಅಂತೇಳಿ ಹೇಳ್ದ. ತೆಂಗಿನಕಾಯಿ ವ್ಯಾಪಾರ ಮಾಡೋಣ, ಬಜಾರಿಂದ ತರೋದು, ಸಂತೇಲಿ ಮಾರೋದು, ಅದೇ ಸೀಗಳ್ಳಿ ಸಂತೇಲಿ ಮಾರೋದು, ಸಾಯಂಕಾಲ ನಿಂದು ಲಾಭ ಏನಿದೆ ನೀನು ತಗೊಂಡು ಲಾಭ ಸಮೇತ ತಗೊಂಡು ಹೋಗ್ಬಿಡು ಅಂತ ಅಂದ.
ಹ್ಮ್.
2 ದಿವಸ ಹಂಗೆ ಮಾಡ್ದ ಸರ್. ಮೂರನೇ ದಿವಸ ಅಸ್ಲೂ ಇಲ್ಲ, ಅವನೂ ಇಲ್ಲ.
ಎಷ್ಟು ಕೊಟ್ಟಿದ್ರಿ?
22,000.
22,000. ಸ್ನೇಹಿತರ ನೋಡಿ, ಇವರ ಒಂದು ದುರಂತ ಕತೆ ಏನಪ್ಪಾ ಅಂದ್ರೆ, ಬಾಳಿ ಬದುಕಿ ಕೆಲಸ ಮಾಡ್ತಿದ್ದಂಥವ್ರು, ಎಲ್ಲೋ ಒಂದ್ ಕಡೆ ಜೀವನನ ಚೆನ್ನಾಗಿ ಕಟ್ಕೊಂಡಿದ್ದಂಥವ್ರು, ಹೆಂಡತಿ ಮಕ್ಕಳ ಜೊತೆ ಸುಖವಾಗಿದ್ದಂಥವ್ರು, ಯಾವ್ದೋ ಒಂದು ದುರ್ಘಟನೆಯಿಂದ ಇಡೀ ಫ್ಯಾಮಿಲಿ ಆಕ್ಸಿಡೆಂಟ್ ಅಲ್ಲಿ ತೀರೋಗ್ತಾರಂತೆ. ಸೊ ಅದಾದ ಮೇಲೆ ಇವರ ಪರಿಸ್ಥಿತಿ 4 ವರ್ಷಗಳಿಂದ ಬೀದಿಯಲ್ಲಿ ಮಲಗ್ತಾ, ತಿನ್ನಕ್ಕೆ ಊಟ ಇಲ್ಲದೆ, ಕುಡಿಯಕ್ಕೆ ನೀರಿಲ್ಲದೆ ತುಂಬಾನೇ ಕಷ್ಟ ಪಡ್ತಿದ್ದಾರೆ. ಇವ್ರನ್ನ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕರ್ಕೊಂಡ್ ಬಂದು ಇಲ್ಲಿ ಬಿಟ್ಟಿದ್ದಾರೆ. ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಈಗ ಬಂದು 2 ದಿನ ಆಯ್ತು ತಾವು.
ಏನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಸರ್, ಅಷ್ಟು ಹೇಳ್ಬೋದು.
Thank you,
ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ಎಲ್ಲರೂ ಒಳ್ಳೆಯವರು, ಸಹಕರಿಸ್ತಾ ಇದ್ದಾರೆ, ಅಷ್ಟೇ ಸಂತೋಷ ಪಡ್ಬೋದು.
thank you. ಇರೋಷ್ಟು ದಿನ ಖುಷಿಯಾಗಿರಿ ಯಜಮಾನ್ರೆ.
ಖಂಡಿತವಾಗಿ ಅಣ್ಣ, ಖಂಡಿತವಾಗಿ.
ಹಾ, ಇಲ್ಲೇ ಇರೋರೆ ನಿಮ್ಮ ಮಕ್ಕಳು ಎಲ್ಲ, ಇಲ್ಲಿರೋರೆ ನಿಮ್ಮ ಬಂಧು ಬಳಗ ಎಲ್ಲ, ಹಂಗ ಅನ್ಕೊಂಡ್ ಖುಷಿಯಾಗಿರಿ ಇರೋಷ್ಟು ದಿನ.
ಹೌದು, ಹ್ಞೂ, ಹೌದೌದು,
ಶ್ರೀಗಳಿದ್ದಾರೆ, ಅವ್ರ ಆಶೀರ್ವಾದ ಸಿಗ್ಲಿ.
ಹೌದು, ನಮ್ಮ ಗುರುಗಳು.
ಶಿವಕುಮಾರ್ ಸ್ವಾಮಿ.
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ.
ಶಿವಕುಮಾರ್.
ಇವ್ರ ಬಗ್ಗೆ ಏನಾದ್ರೂ ಹೆಚ್ಚಿನ ಮಾಹಿತಿ ಇದ್ರೆ ದಯವಿಟ್ಟು ನಮ್ಗೆ ಕಾಂಟ್ಯಾಕ್ಟ್ ಮುಖಾಂತರ ತಿಳಿಸ್ಕೊಡಿ. ಆಮೇಲೆ ಇವ್ರಿಗೆ ಸಂಬಂಧಿಕರು ಯಾರಾದ್ರೂ ಇದ್ರೆ ದಯವಿಟ್ಟು ಬಂದು ಕರ್ಕೊಂಡೋಗಿ. ಯಾರಾದ್ರೂ ಇದಾರಾ?
ಇಲ್ಲ, ಬೇಡ ಸರ್, ಯಾರಿಗೂ ಸೆಂಡ್ ಮಾಡೋದು ಬೇಡ. ನನಗೆ ಹೋಗಕ್ಕೆ ಬೇಜಾರು. ಹೋದೆ, ನನ್ನ ತಮ್ಮನ ಹೆಂಡ್ತಿ ಒಂದು ದಿವಸ ಕಾಫಿ ಕೊಟ್ಟಳು, ಎರಡನೇ ದಿವಸ ಹಿಂಗೆ ತಳ್ತಾರೆ, ಇವನು ಪರ್ಮನೆಂಟಾಗಿ ಇಲ್ಲೇ ಇದ್ಬಿಡ್ತಾನೇನೋ ಅಂತ. ಯಾರ ಮನೆ ಇಲ್ಲ ಸರ್, ಪ್ರೀತಿಗಿದೆ.
ಸಂಬಂಧಗಳಿಗೆ ವ್ಯಾಲ್ಯೂ ಇಲ್ಲ ಹಂಗಾರೆ?
ಸಂಬಂಧಿಕರು, ನನ್ನ ಸಂಬಂಧ, ನನ್ನ ಬಂಧು ಬಳಗ ಅಂತ ಅಲ್ಲಿ ಹೋಗ್ಬಾರ್ದು. ಅದರಿಂದ 7, ನಾನು 7, 8 ಎಷ್ಟನೇ ವರ್ಷ ಸರ್ ಅದು ಬ್ಯಾನ್ ಆಗಿದ್ದು,
ಆಯ್ತು, ಒಂದ್ 10 ವರ್ಷ ಆಗಿರ್ಬೋದು.
ಅಲ್ಲಿಂದನೂ ಒಬ್ಬರು ಮನೆಗೆ ಹೋಗದೆ ಜೀವನ ಮಾಡೋದು.
ಯಾರು ಬಂದ್ ಕರೆದ್ರೆ ಹೋಗ್ತೀರಾ?
ಇಲ್ಲ, ಹೋಗಲ್ಲ ಸರ್.
ಕೊನೆಗಳಿಗೆ ಆರಾಮಾಗಿರ್ಬೋದಲ್ಲ?
ಇಲ್ಲ, ಚಾನ್ಸ್ ಇಲ್ಲ. ಆಯ್ತಾ ಟೈಮ್ ಇತ್ತು ನಮಗೂ, ಆಯಿತು ಏಜು, ರಿಟೈರ್ಡ್ ಏಜು. ಚೆನ್ನಾಗಿದ್ದಾಗಲೇ ಕೂರಿಸ್ಕೊಳ್ಳಿಲ್ಲ 10 ನಿಮಿಷ. ತಾಯಿ ಇಲ್ಲ, ತಂದೆ ಇಲ್ಲ, ನೋಡ್ಕೊಳ್ಳೋರು. ನಮ್ಮ ತಾಯಿ ತಂದೆ ಆದರೂ ಇದ್ದರೆ ಸ್ವಲ್ಪ ಸಪೋರ್ಟ್ಗೆ ಏನೋ ನೋಡ್ರು ಅಂತಾರೆ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ.
ಹೆಂಡತಿ ಮಕ್ಕಳನ್ನ ತುಂಬಾ ಮಿಸ್ ಮಾಡ್ಕೋತೀರಾ ನಿಜವಾಗ್ಲೂ ಬಹಳ.
ಇಷ್ಟೊತ್ತಿಗೇನಿಲ್ಲ ಅಂದರು ಫೈನಲ್ ಇಯರ್ ಸರ್. ಅವ್ನಿಗೆ 20 ವರ್ಷ ಆಗಿತ್ತು, ಇವಳಿಗೆ 22 ವರ್ಷ. ಏನಿಲ್ಲ ಅಂದರೂ ಒಂದು 35-40 ಸಾವಿರ ಪೇಮೆಂಟ್ ತಂದಿರೋರು.
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ನಿಜವಾಗ್ಲೂ ಎಲ್ಲರೂ ನೋಡಬೇಕು, ಶೇರ್ ಮಾಡಬೇಕು. ಅವ್ರು ಹೇಳಿದ ಒಂದೆರಡು ಮಾತುಗಳು ತುಂಬಾ ಇಂಟ್ರೆಸ್ಟಿಂಗು ಮತ್ತೆ ಅರ್ಥಪೂರ್ಣವಾಗಿತ್ತು. ಸಂಬಂಧಿಕರು ಅಂದ್ರೆ ಏನು, ಅವ್ರು ಯಾವ ರೀತಿ ನಮ್ಮನ್ನ ಚೆನ್ನಾಗಿದ್ದಾಗ ನೋಡ್ತಾರೆ, ಚೆನ್ನಾಗಿಲ್ದಾಗ ಯಾವ ರೀತಿ ವರ್ತಿಸ್ತಾರೆ ಅನ್ನೋದ್ರ ಬಗ್ಗೆ ಅವ್ರು ಮಾಹಿತಿ ಕೊಟ್ಟಿದ್ದಾರೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ. ಹಾಗೆ ಇವ್ರ ಬಗ್ಗೆ ಏನಾದ್ರು ಹೆಚ್ಚಿನ ಮಾಹಿತಿ ಇದ್ರೆ ದಯವಿಟ್ಟು ತಿಳಿಸಿ. 11 ಜನ ಕೂಡ ಒಂದೇ ಜಾಗದಲ್ಲಿ ಸ್ಪಾಟ್ ಔಟ್ ಆಗಿರೋದು ಕೇಳಿ ನನಗಂತೂ ಬಹಳ ದುರಂತ ಅನ್ನಿಸ್ತು, ಬಹಳ ಬೇಜಾರಾಯ್ತು. ಸೊ ಇದು ನಿಜವಾಗ್ಲೂ ಎಲ್ಲೂ ಕೇಳೋಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ವಿಷಯನ ನಾನು ಕೇಳಿದೆ ಇವ್ರ ಬಾಯಲ್ಲಿ. ಸೊ ನಿಜವಾಗ್ಲೂ ಬೇಜಾರಾಯ್ತು. ಎಲ್ಲರೂ ಕೂಡ ಈ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇರೋಷ್ಟು ದಿನ ಇಲ್ಲಿ ಖುಷಿಯಾಗಿರ್ತಾರೆ. ಆದಷ್ಟು ಈ ವಿಡಿಯೋ ಶೇರ್ ಮಾಡೋದ್ರಿಂದ ಅವ್ರ ಸಂಬಂಧಿಕರು, ಅವ್ರ ಬಂಧುಗಳು ಯಾರಾದ್ರೂ ಇದ್ರೆ ದಯವಿಟ್ಟು ಬಂದು ಅವ್ರನ್ನ ಭೇಟಿಯಾಗಿ ಕರ್ಕೊಂಡು ಹೋಗೋ ಮನ್ಸು ಮಾಡಿ. ದಯವಿಟ್ಟು ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
ಈ ಜಾಯಿಂಟು ಅದೇ ಬಿಟ್ಕೊಂಡ್ಬಿಡ್ತು. ಈಗ ಇಷ್ಟು ದಿವಸ ಸರಿಯಾಗಿತ್ತು, ಈಗ ಒಂದು ತಿಂಗಳಿಂದ ಆ ಥರ ಸಮಸ್ಯೆ ಆಗ್ಬಿಟ್ಟಿದೆ.
ಹೆಜ್ಜೆನೇ ಇಡಕ್ಕಾಗಲ್ಲ. ಏನ್ ಹೆದರ್ಬೇಡಿ, ಎಷ್ಟಾಗುತ್ತೋ ಅಷ್ಟು ರೆಡಿ ಮಾಡೋಣ. ಇಷ್ಟಾದ್ರೂ ನಿಮ್ಗೆ ಓಡಾಡೋದಕ್ಕೆ ಶಕ್ತಿ ಇದೆ.
ಹ್ಞೂ ಹ್ಞೂ ಹಾಂ.
ಹಾ, ಒಳ್ಳೇದಾಗ್ಲಿ.